ಸೊ ಯಾರೆಲ್ಲ ಯೂಟ್ಯೂಬರ್ಸ್ ಆಗಬೇಕು ಅಂತಿದ್ರೆ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನಾನು ತುಂಬ ಟೈಮ್ ತಗೊಳ್ಳಲ್ಲ, ಬೇಗನೆ ಹೇಳ್ತೀನಿ. ಏನಕ್ಕಂತಂದರೆ ಈ ಒಂದು ಪ್ರಾಬ್ಲಮ್ ಫೇಸ್ ಮಾಡಿರೋರು ತುಂಬಾ ಬೇಜಾರಾಗಿರ್ತಾರೆ. ಅಂದರೆ ಎಷ್ಟು ಲಕ್ಷ ಯೂಟ್ಯೂಬ್ ಚಾನಲ್ಗಳು ಇಂಡಿಯಾದಲ್ಲಿ ಡಿಲೀಟ್ ಆಗಿವೆ ಆ್ಯಂಡ್ ಅಟ್ ಪ್ರೆಸೆಂಟ್ ಡಿಲೀಟ್ ಆಗ್ತಾ ಇದೆ. ಯೂಟ್ಯೂಬ್ 2025ರ ಅಪ್ಡೇಟ್ ಏನಿದೆ ಇದು ತುಂಬಾ ಹಾರಿಬಲ್ ಆಗಿದೆ. ಆ್ಯಂಡ್ ಇದಕ್ಕೆ ಅಡ್ಜಸ್ಟ್ ಆಗೋಕ್ಕೆ ನಮಗೆ ಸ್ವಲ್ಪ ಸಮಯ ಕೂಡ ಬೇಕಾಗುತ್ತೆ. ಅಂದರೆ ಇಷ್ಟು ದಿನ ನಮಗೆ ಏನಿತ್ತು ಅಂದರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಷ್ಟು ರೂಲ್ಸ್ಗಳು ಸ್ಟ್ರಿಕ್ಟ್ ಆಗಿರಲಿಲ್ಲ. ನಾವು ಯಾವ ವೀಡಿಯೋಗಳನ್ನ ಹಾಕಿದ್ರು ಕೂಡ ಜನ ನೋಡ್ತಿದ್ರು. ಅಂದರೆ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಯಾವುದೋ ಒಂದಿಷ್ಟು ನೆಗೆಟಿವ್ ವೀಡಿಯೋಸ್ಗಳನ್ನ ಹಾಕಿದಾಗೆ ನಮಗೆ ವ್ಯೂಸ್ಗಳು ಜಾಸ್ತಿ ಬರ್ತಾಯಿತ್ತು. ಸೊ ಇದನ್ನೆಲ್ಲ ಯೂಟ್ಯೂಬ್ ಟೀಮ್ನವರು ಗಮನಿಸ್ತಾ ಇದ್ರು, ಆಯಿತಾ. ಸೊ ಅದಕ್ಕೋಸ್ಕರ ಒಂದು ಮೇಜರ್ ಆಗಿರೋ ಚೇಂಜಸನ್ನು ಅವ್ರು ಮಾಡಿದ್ದಾರೆ. ಸೊ ಆ ಚೇಂಜಸ್ ಏನಂತ ಹೇಳೋದಕ್ಕೆ ಮುಂಚೆ ನಾನೇನು ತಪ್ಪು ಮಾಡಿದ್ದೆ ಅನ್ನೋದನ್ನು ಹೇಳಿಬಿಡ್ತೀನಿ. ಸೊ ನಾನೊಂದು ಮೂವಿಗೆ ಹೋದೆ. ಸೊ ಮೂವಿಗೆ ಹೋಗಿ ಆ ಮೂವಿ ನನಗೆ ಇಷ್ಟ ಆಯಿತು. ಸೊ ಆ ಮೂವಿದು ಒಂದು ಸೀನನ್ನು ನಾನು ನನ್ನ ವೀಡಿಯೋದಲ್ಲಿ ಹಾಕಿ ಒಂದು ಕ್ಲಿಪ್ಪನ್ನು ಯೂಸ್ ಮಾಡಿ ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಅಂದರೆ ಈ ಮೂವಿ ಚೆನ್ನಾಗಿದೆ, ಹೋಗಿ ನೋಡಿ ಅಂತ. ಸೊ ಮಾರನೇ ದಿನ ನಾನು ನೋಡ್ತೀನಿ, ನನ್ನ ಚಾನಲ್ ಯೂಟ್ಯೂಬ್ನಿಂದ ತೆಗೆದು ಬಿಸಾಕಿದ್ರು, ಆಯಿತಾ. ಸೊ ಇದು ಹೆಂಗೆ ಸಾಧ್ಯ ಅಂತ ನಾನು ತುಂಬ ಅವರಿಗೆ ಮೇಲ್ ಮಾಡಿದೆ. ಓಕೆ, ಯಾವುದೇ ರೀತಿಯ ರೆಸ್ಪಾನ್ಸ್ಗಳು ಬಂದಿಲ್ಲ. ಆ್ಯಂಡ್ ನನಗೆ ಆ ಚಾನಲ್ ಮತ್ತೆ ಬರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಈಗ ಇಲ್ಲ. ಆದರೆ ಅದರಿಂದ ನಾನು ಕಳ್ಕೊಂಡಿರೋದು ಸುಮಾರು 400ಕ್ಕೂ ಹೆಚ್ಚು ವೀಡಿಯೋಸ್ಗಳು ಮತ್ತು ಸುಮಾರು 1000ಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳು. ಸೊ ಈಗ ನನ್ನ ಚಾನಲಲ್ಲಿ ನೀವು ನೋಡಿದ್ರೆ ಒಂದು 20ರಿಂದ 25 ಜನ ಸಬ್ಸ್ಕ್ರೈಬರ್ಸ್ಗಳು ಕಾಣ್ಬೋದು. ಆದರೆ 1000 ಜನ ಸಬ್ಸ್ಕ್ರೈಬರ್ಸ್ನ ಪಡ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡಬೇಕು ಅನ್ನೋದು ಸೊ ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೊತೀನಿ. ಸೊ ಓಕೆ, ವಿಷಯಕ್ಕೆ ಬಂದ್ಬಿಡೋಣ. ಏನಕ್ಕೆ ಹಿಂಗಾಯಿತು ಅಂತಂದರೆ, ಇಷ್ಟು ದಿನ ನಾವೇನಾದರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದಾಗ ಸೊ ಯೂಟ್ಯೂಬ್ ಆಫೀಸಲ್ಲಿ ಅಥವಾ ಸಿಸ್ಟಮ್ನಲ್ಲಿ ನಮ್ಮ ಥರನೇ ಒಂದಿಷ್ಟು ಜನ ಕೂತು ನೋಡ್ತಾ ಇರ್ತಿದ್ರು. ಅಂದರೆ ನಮ್ಮನ್ನ ವೆರಿಫಿಕೇಷನ್ ಮಾಡ್ತಾಯಿದ್ರು. ಓಕೆ, ಇವ್ರು ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದಾರೆ, ಇವ್ರು ತಪ್ಪು ಹೇಳಿದಾರೋ ಸರಿ ಹೇಳಿದಾರೋ, ಇವರ ಒಂದು ವೀಡಿಯೋನ ಯೂಟ್ಯೂಬ್ನಲ್ಲಿ ಇಟ್ಕೋಬೋದು ಅಥವಾ ಇಟ್ಕೋಬಾರ್ದು ಅನ್ನೋದನ್ನು ಅವರು ಡಿಸೈಡ್ ಮಾಡ್ತಿದ್ರು, ಆಯಿತಾ. ಇನ್ ಕೇಸ್ ನಾವು ಕೆಲವು ಸಲ ತಪ್ಪು ಮಾಡ್ತಿದ್ವಿ, ಆದರೆ ಅವ್ರಿಗೆ ಅನಿಸ್ತಿತ್ತು ಓಕೆ ಇವರು ಇಂಟೆನ್ಷನ್ ಸರಿ ಇದೆ ಅಂತ ಅನ್ನಿಸಿದಾಗ ಕೆಲವು ಸಲ ನಮ್ಮನ್ನು ಬಿಟ್ಬಿಡ್ತಿದ್ರು. ಅಂದರೆ ನಮ್ಮ ಚಾನಲ್ಗೇನು ಅಫೆಕ್ಟ್ ಮಾಡ್ತಾ ಇರಲಿಲ್ಲ. ಬಟ್ ಆದರೆ ಈಗ ಅದೇ ಜಾಗಕ್ಕೆ ಇನ್ನೊಂದು ಬಂದು ಕೂತಿದೆ. ಸೊ ಇದು ಏನು ಅಂತ ನೀವು ಗೆಸ್ ಮಾಡ್ತೀರಾ ಅನ್ಕೊತೀನಿ. ಗೆಸ್ ಮಾಡಿಲ್ಲ ಅಂದರೆ ಹೇಳ್ತೀನಿ ಕೇಳಿ. ಸೊ AI ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ ಅದರ ಕೈಗೆ ಈಗ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಸೊ ಎರಡು ರೀತಿ ಆಗುತ್ತೆ. ಒಂದು, ಈ ಟೀಮ್ನವರು ಕೂಡ ಮಾಡ್ತಾರೆ, ಆ್ಯಂಡ್ ಇದಕ್ಕಿಂತ ಜಾಸ್ತಿ AIನೇ ಮಾಡೋದು. ಸೊ ನಮ್ಮ ಈ ಟೀಮ್ ಯಾವಾಗ ಮಾಡುತ್ತೆ ಅಂತಂದರೆ ನಾವು ಅಪೀಲ್ ಮಾಡ್ತೀವಿ. ಸೊ ಇಲ್ಲ, ನಂತೇನು ತಪ್ಪಿರಲಿಲ್ಲ, ಆದರೂ ಕೂಡ ನೀವು ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಿದ್ದೀರಾ ಅಂದಾಗ ಮಾತ್ರ ನಮ್ಮ ರೀತಿಯೇ ಇರೋ ಅಲ್ಲಿ ಜನ ನಮ್ಮ ಚಾನೆಲ್ನ ಕೂತು ನೋಡ್ತಾರೆ. ಅದನ್ನು ಹೊರತಾಗಿ ಎಲ್ಲ ಕೆಲಸನೂ ಈಗ AI ಮಾಡುತ್ತೆ. ಸೊ ನಿಮ್ಮ ಚಾನಲ್ನಲ್ಲಿ ಏನಾದರೂ ಒಂದು ಇಲ್ಲಿಗಲ್ ಅಂದರೆ ಯೂಟ್ಯೂಬ್ ಕಾನೂನನ್ನು ಬಿಟ್ಟು ಮಾಡೋ ಎಲ್ಲ ಕೆಲಸಗಳು ಇಲ್ಲಿಗಲ್ ಅಂತಲೇ ಕನ್ಸಿಡರ್ ಆಗುತ್ತೆ. ಸೊ AI ಆಗ ತಕ್ಷಣ ನಿಮ್ಮ ಆ ವಿಡಿಯೋನ ಡಿಲೀಟ್ ಮಾಡುತ್ತೆ. ನಿಮಗೆ ನೋಟಿಫಿಕೇಶನ್ ಕೊಡ್ತಾ ಇತ್ತು ಇಷ್ಟು ದಿನ. ಸೊ ಹಂಗಲ್ಲ, ಈಗ ನಿಮ್ಮ ವಿಡಿಯೋವನ್ನೇ ಡಿಲೀಟ್ ಮಾಡಿ ನೆಕ್ಸ್ಟ್ ನಿಮಗೆ ರೀಸನ್ ಹೇಳುತ್ತೆ ಏನಕ್ಕೆ ನಾನು ಡಿಲೀಟ್ ಮಾಡಿದ್ದೀನಿ ಅಂತ. ಸೊ ತುಂಬ ಸಲ ಏನಾಗುತ್ತೆ ಅಂದರೆ ಇದು ರೀಸನ್ ಕೂಡ ಹೇಳಲ್ಲ, ಡೈರೆಕ್ಟ್ ಚಾನಲನ್ನೇ ಡಿಲೀಟ್ ಮಾಡುತ್ತೆ. ಅಂದರೆ ನಿಮ್ಮ ಹಳೆ ಆ್ಯಕ್ಟಿವಿಟೀಸ್ಗಳನ್ನ ಚೆಕ್ ಮಾಡುತ್ತೆ, ನೀವು ಏನು ಮಾಡಿದ್ದೀರಾ, ಇಷ್ಟು ದಿನ ಹೆಂಗೆ ಮಾಡ್ತಿದ್ದೀರಾ, ಸೊ ಅದನ್ನೆಲ್ಲ ಕನ್ಸಿಡರ್ ಮಾಡಿ ನಿಮ್ಮ ಚಾನಲ್ಗೆ ಅದು ಅಫೆಕ್ಟ್ ಮಾಡುತ್ತೆ. ಸೊ ಬೇಸಿಕ್ಕಾಗಿ ಕೆಲವು ಎಕ್ಸಾಂಪಲ್ಗಳನ್ನ ಹೇಳ್ಬಿಡ್ತೀನಿ ನೋಡಿ, ಯಾವ ರೀತಿ ಮಾಡಬೇಕು, ಸೊ ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು. ಸೊ ಅಂದರೆ ಈಗ ಒಂದು ಇಲ್ಲಿಗಲ್ ಆ್ಯಪ್ಗಳನ್ನು ಪ್ರಮೋಷನ್ ಮಾಡೋದು ಅಂದರೆ ಯಾವುದೋ ಒಂದಿಷ್ಟು ಪ್ಲೇಸ್ಟೋರ್ ಇಲ್ಲದೆ ಇರೋ ಒಂದಿಷ್ಟು ಆ್ಯಪ್ಸ್ಗಳಿರುತ್ತೆ, ಆಯಿತಾ. ಅಂದರೆ ಈ ಮೂಡ್ ಅಪ್ಲಿಕೇಶನ್ಗಳೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಡೌನ್ಲೋಡ್ ಮಾಡೋದು ಹೆಂಗೆ ಅಂತ ಹೇಳೋದು, ಅಥವಾ ಬೆಟ್ಟಿಂಗ್ ಗೇಮ್ಗಳನ್ನು ಹೆಂಗೆ ಆಡೋದು ಅಂತ ಹೇಳೋದು. ಅದು ಬಿಟ್ಟು ಈ ತಮ್ನೇಲ್ ಏನೋ ಹಾಕಿರ್ತೀವಿ, ಆಯಿತಾ. ತಮ್ನೇಲ್ ಒಂದು ಒಳಗಡೆ ಒಂದು ಹೊರಗಡೆ ಒಂದು, ಅಂದರೆ ಹೊರಗಡೆ ತಮ್ನೇಲ್ ಹೊರಗಡೆ ಏನು ಹಾಕಿರ್ತೀವಿ ಅಂತಂದರೆ ಒಂದು ಸಿಂಹನ ಪಳಗಿಸೋದು ಹೆಂಗೆ ಅಂತ ಹಾಕಿರ್ತೀವಿ, ಆಯಿತಾ. ಬಟ್ ಒಳಗಡೆ ಯಾವುದೋ ಬೆಕ್ಕನ್ನ ಆಟ ಆಡಿಸೋ ವಿಡಿಯೋಗಳನ್ನ ಹಾಕಿರ್ತೀವಿ. ಸೊ ಈ ರೀತಿ ಆಗೋದು ಕೂಡ ಈಗ ತಪ್ಪು, ಆಯಿತಾ. ಹ್ಯಾಕಿಂಗ್ ಟ್ರಿಕ್ಸ್ಗಳನ್ನು ಹೇಳೋದು. ಸೊ ಇದನ್ನೆಲ್ಲ ಯೂಟ್ಯೂಬ್ ಏನಿದೆ ಕಂಪ್ಲೀಟಾಗಿ ಡಿಲೀಟ್ ಮಾಡಿದೆ. ಆ್ಯಂಡ್ ಮುಂದೆ ಯಾರ್ಯಾರು ಮಾಡಬೇಕು ಅಂತಿದ್ರೆ ಸೊ ಅವರು ಕೂಡ ಈ ರೀತಿ ವಿಡಿಯೋಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್ ಯೂಟ್ಯೂಬ್ ನನಗೆ ಇದಕ್ಕೆ ಒಂದು ಕಂಪ್ಲೀಟ್ ಆಗಿರೋ ಒಂದು ಮೆಸೇಜನ್ನು ಕೂಡ ಕಳಿಸಿದೆ. ರೀಸೆಂಟಾಗಿ ಕೂಡ ನಾನು ಒಂದು ಆ್ಯಪ್ ಬಗ್ಗೆ ಹಾಕಿದ್ದೆ. ಸೊ ಅದೆಲ್ಲ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಈಗ ನಿಮಗೆ ಗೊತ್ತಾಗಿರ್ಬೋದು ಫಸ್ಟ್ ಆಫ್ ಆಲ್ ಏನಕ್ಕೆ ಇಷ್ಟೆಲ್ಲ ವೀಡಿಯೋಗಳು ಡಿಲೀಟ್ ಆಗ್ತಾ ಇದೆ, ಚಾನಲ್ಗಳು ಡಿಲೀಟ್ ಆಗ್ತಾ ಇದೆ ಅನ್ನೋದನ್ನು. ಸೊ ನಿಮಗೆ ಏನಾದರೂ ಡೌಟ್ಗಳಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಅದಕ್ಕೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಸೊ ತುಂಬ ಇಂಪಾರ್ಟೆಂಟ್ ಇದೆ ಯೂಟ್ಯೂಬ್ನ ರೂಲ್ಸ್ಗಳನ್ನ ತಿಳ್ಕೊಳ್ಳೋದು. ಯೂಟ್ಯೂಬ್ನ ಈ ನಿಯಮಗಳನ್ನು ತಿಳ್ಕೊಂಡೇನೆ ಮಾಡಿದ್ರೆ ಸುಮ್ಮನೆ ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಓಕೆ, ನಾನು ನಿಮ್ಮ ಸಿಂಗಲ್ ಸ್ಕ್ರೀನ್ ಮಾತಾಡ್ತಾ ಇರೋದು. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದಿಷ್ಟು ವಿಷಯಗಳ ಜೊತೆಗೆ ಮತ್ತೆ ಬರ್ತೀನಿ. ಜೈ, ಮತ್ತೆ ಸಿಗೋಣ.